ಆ, ಸಾಕಷ್ಟು ಜನ ಸಿದ್ಲಿಂಗು ಸೀಕ್ವಲ್ ಮಾಡ್ತಿದೀವಿ ಅಂದ ತಕ್ಷಣ ಮೊದಲನೇ ಕ್ವಶನ್ ಕೇಳೋದೇ ಆ, Ramya ಅವ್ರು ಇರ್ತಾರಾ ಅಂತ. ನಾನು ಎಲ್ರಿಗೂ ಹೇಳ್ತೀನಿ, ಖಂಡಿತವಾಗ್ಲೂ Ramya ಅವರು ಈ ಸಿನಿಮಾಲಿ ಇಲ್ಲ. ಯಾಕಂದರೆ ಸಿದ್ಲಿಂಗು ಕ್ಲೈಮ್ಯಾಕ್ಸಲ್ಲಿ ತೀರೋಗಿರ್ತಾರೆ. ಸೊ ಅವ್ರು ಅದನ್ನು ವಾಪಸ್ ರಿವೈವ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಸೊ ಅವ್ರನ್ನ ಬಿಟ್ಟು ಏನು ಮಾಡೋಕ್ಕೆ ಸಾಧ್ಯ ಆಗತ್ತೆ, ಅದನ್ನು ಈ ಸಿನಿಮಾಲಿ ಮಾಡಿದ್ದೀವಿ. ಸೋನು ಗೌಡ ಅವರು ಈ ಸಲ ನಮ್ಮ ಸಿನಿಮಾಲಿ ನನಗೆ ಲೀಡಾಗಿ ಅವರು ಪಾತ್ರನ ಮಾಡಿದ್ದಾರೆ. ಆ್ಯಂಡ್ ಪಾರ್ಟ್ ಟೂ ಅಂದ ತಕ್ಷಣ ಆ, ಕೆಲವು ಸಿನಿಮಾಗಳಲ್ಲಿ ಏನಾಗುತ್ತೆ, ಪಾರ್ಟ್ ಒನ್ಗೂ ಪಾರ್ಟ್ ಟೂಗೂ ಸಂಬಂಧನೇ ಇರಲ್ಲ. ಸೊ ನಮ್ಮ ಸಿನಿಮಾಲಿ ಆ ಥರ ಇಲ್ಲ. ಪಾರ್ಟ್ ಒನ್ನಿಂದ ಏನು ಎಂಡ್ ಆಗಿತ್ತು ಅದರಿಂದನೇ ಶುರುವಾಗಿ ಭಾಗ ಎರಡಕ್ಕೆ ಸಿನಿಮಾನ ತೊಗೊಂಡು ಹೋಗಿದ್ದೀವಿ. ಆ್ಯಂಡ್
ಸರ್, ಈಗ ಪಾರ್ಟ್ ಟು ಒನ್ನಲ್ಲಿ ಯೋಗಿ ಸರ್ ಜೊತೆಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂದರೆ ಆಗಲೇ ಜಗ್ಗಿರಣ್ಣ ಹೇಳ್ದಂಗೆ Ramya ಮೇಡಮ್ ಸಿನಿಮಾದ ಒಂದು ತೂಕ ಇತ್ತು.
ಹ್ಞೂ ಹ್ಞೂ
ಈ ಸಿನಿಮಾಗೆ ಪಾರ್ಟ್ ಟು ಮಾಡಬೇಕಾದ್ರೆ ನೀವೇನೋ ಭೇಟಿಯಾಗಿದ್ರಾ? Ramya ಮೇಡಮ್ ಅಪ್ರೋಚ್ ಮಾಡಿದ್ದು ಉಂಟಾ ಅಥವಾ ಏನಾದರೂ ಪ್ಲ್ಯಾನ್ಸು ತ ಬೇಡ ಅಂತ ಡಿಸೈಡ್ ಆಗಿದ್ದ? ಅಂದರೆ ಸರ್ ಹೇಳಿದ್ರಾಗಲೇ ಡೆತ್ ಆಗಿರುತ್ತೆ ಲಾಸ್ಟ್ ಸೀನಲ್ಲಿ ಅಂತ, ಆದರೂ ಕೂಡ ಎಷ್ಟು ಸಿನಿಮಾ ಆಗಿರೋದ್ರಿಂದ ಏನು ಬೇಕಾದ್ರೂ ಆಗ್ಬೋದು, ಹಾಗಾಗಿ ಭೇಟಿಯಾಗಿದ್ದು ಆ ಥರ.
ಹಾಂ ಹ್ಞೂ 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 ಇಲ್ಲ, ಅಂದರೆ ಕತೆಗೋಸ್ಕರ ನಾವು ಭೇಟಿಯಾಗಿದ್ವಿ, ಕತೆಗೋಸ್ಕರ ಭೇಟಿಯಾಗಿರಲಿಲ್ಲ. ಯಾಕೆಂತಂದರೆ ಮ ಮೊದಲನೇ ಭಾಗದಲ್ಲಿ ನೀವು ಎಲ್ರಿಗೂ ಗೊತ್ತು, ಕ್ಲೈಮ್ಯಾಕ್ಸಲ್ಲಿ ಅವರು ಕಾಲವಾಗಿರ್ತಾರೆ. ಹಾಗಾಗಿ ಮತ್ತೆ ಮುಂದುವರ್ಸೋಕ್ಕೆ ಸಾಧ್ಯ ಇಲ್ಲ. ಮುಂದುವರ್ಸಿದ್ರು ಕೂಡ ಫ್ಲ್ಯಾಶ್ ಬ್ಯಾಕಲ್ಲಿ ಬರೋವಂಥದ್ದು, ಇನ್ನೊಂದು ಮಾಡೋವಂಥದ್ದು, ಈ ರೀತಿ ಮಾಡಬೇಕಾದಂಥ ಪ ಪ್ರಸಂಗ ಬರ್ತಾಯಿತ್ತು. ಬಟ್ ಅದೆಲ್ಲ ಪ ಕತೆಗೆ ಪೂರಕವಾಗಿರಲಿಲ್ಲ. ಮೂಲ ಕತೆಗೆ ನಾವು ಧಕ್ಕೆ ಮಾಡ್ದಂಗೆ ಆಗ್ತಾಯಿತ್ತು. ಹಾಗಾಗಿ ಅದ್ರ ವಿಚಾರವಾಗಿ ನಾವು ಏನು ಪ್ರಸ್ತಾಪ ಮಾಡಿಲ್ಲ. ಮತ್ತು ಭೇಟಿಯಾಗಿದ್ವಿ, ಸಿನಿಮಾ ಶುರು ಮಾಡ್ತಿದ್ದೀವಿ ಅಂತಲೂ ಹೇಳಿದ್ವಿ. ಅವರು ತುಂಬ ಹೃದಯದಿಂದ ಕೂಡ ನಮ್ಗೆ ಹಾರೈಸಿದ್ರು.
ಫ್ಯಾನ್ಸ್ಗೆ ಸರ್ಪ್ರೈಸ್ ಟ್ರೀಟ್ ಕೊಡೋದಕ್ಕೆ ಕ್ಯಾಮಿಯೋ ರೋಲಲ್ಲಿ ಯಾರಾದರೂ ಎಂಟ್ರಿ ಕೊಡ್ತಾರಾ?
ಒಂದಷ್ಟು ಆಶ್ಚರ್ಯ ಸಂಗತಿಗಳು ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಅದನ್ನ ಇಲ್ಲಿ ಹೇಳೋದಕ್ಕಿಂತ ನೀವು ನೋಡಿ ಅನುಭವಿಸಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸರ್, ಈ ಸೀಕ್ವೆಲ್ ಸಿನಿಮಾಗಳ ಒಂದು ಟ್ರೆಂಡ್ ಇದೆ ಸ್ಯಾಂಡಲ್ವುಡಲ್ಲಿ, ಬಟ್ ಆ ಸಿನಿಮಾದ ತಲುಪಿಸೋದು ಕೂಡ ಅಷ್ಟೇ ದೊಡ್ಡ ಜವಾಬ್ದಾರಿ ಕೂಡ ಇದೆ.
ಹಾಂ
ಸೊ ಅದು ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ ಈ ಸಿಚುವೇಶನ್ಗೆ? ಯಾಕಂದ್ರೆ ಸೀಕ್ವೆಲ್ ಅಂದ್ರೆ ನಾವು ಒಂದು ಬೇರೆ ಥರದ ಎಕ್ಸ್ಪೆಕ್ಟೇಷನ್, ಸೊ ಹಾಗಾಗಿ
ಹಾಂ ಖಂಡಿತವಾಗ್ಲೂ ಅಧ್ಯಾಯ ಎರಡು ಸೀಕ್ವೆಲ್ಗಳು ಮಾಡಿಕೊಂಡು ಜನಕ್ಕೆ ದಾಟ್ಸೋದು ನಿಜಕ್ಕೂ ಸವಾಲಿನ ವಿಚಾರ. ಬಟ್ ಕೆಲವು ಸತಿ ಅದೇ ಸರ್ ಹೇಳ್ದಂಗೆ ಆಗ್ಲೇ ಪಾರ್ಟ್ ಒನ್ನಲ್ಲಿ ಬೇರೆ ಕತೆ ಇರುತ್ತೆ, ಪಾರ್ಟ್ ಟೂನಲ್ಲೇ ಬೇರೆ ಕತೆ ಇರುತ್ತೆ, ಆದರೆ ಶೀರ್ಷಿಕೆ ಮಾತ್ರ ಅದೇ ಇರುತ್ತೆ. ಕೆಲವು ಸತಿ ಹಾಗಾಗುತ್ತೆ. ಆದರೆ ಈ ಕಥೆನಲ್ಲಿ ಖಂಡಿತವಾಗ್ಲೂ ಆ ರೀತಿ ಇಲ್ಲ. ಸಿದ್ಲಿಂಗು ಮೊದಲ ಭಾಗ ಏನಿತ್ತು ಅದರ ಮುಂದುವರಿದ ಭಾಗನೇ ಇಲ್ಲೂ ಇದೆ. ಸೊ ಅದರ ಮುಂದುವರಿದ ಭಾಗ ಇಲ್ಲಿ ಇದ್ದಿದ್ದರಿಂದ ನನಗೆ ಕಥೆನ ಬರೆಯೋದಕ್ಕೆ ಮತ್ತು ಜನಕ್ಕೆ ದಾಟ್ಸೋದಕ್ಕೆ ನನಗೆ ಸ ಈ ಸವಾಲು ನನಗೆ ಸರಾಗವಾಗಿದೆ.
ಸರ್, ಸ್ಟಾರ್ ಹೀರೋಯಿನ್ ಹಾಕೋಬೋದಿತ್ತಲ್ಲ ಸರ್? ಪಾರ್ಟ್ ಒನ್ನಲ್ಲಿ ಯೋಗಿ ಸರ್ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿತ್ತು, ಹಿಟ್ ಆಗಿದ್ದು ಬೇರೆ ಆಗಿದ್ರಿಂದ ನಿಮಗೆ ಪ್ಲಸ್ ಪಾಯಿಂಟ್ ಆಗಿತ್ತು.
ಹಾಂ ಹ್ಞೂ
ದೊಡ್ಡ ಹೀರೋಯಿನ್ಗಳು ಕಾಲ್ ಶೀಟ್ ಕೊಡ್ತಾ ಇದ್ರು, ಯಾಕೆ ಒಂದು ಸ್ಟೆಪ್ ಬ್ಯಾಕ್.
ಹಾಂ ಓಕೆ ಸರ್, ಪ್ರತಿ ಸಿನಿಮಾದಲ್ಲೂ ಬೌಂಡ್ ಸ್ಕ್ರಿಪ್ಟ್ ಏನಿರುತ್ತೆ ಅದು ಯಾವಾಗಲೂ ಸ್ಟಾರ್. ಸ್ಕ್ರಿಪ್ಟು ಯಾವಾಗ ಸ್ಟಾರ್ ಆಗಿರುತ್ತೆ, ಉಳಿದವ್ರು ಎಲ್ಲರೂ ಯಾರು ಸೇರ್ಕೊಳ್ತಾರೆ ಆವಾಗ ಅವರೆಲ್ಲರೂ ಸ್ಟಾರ್ ಆಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಸ್ಟಾರ್ಗಳೇ ಮತ್ತು ಪ್ರತಿಯೊಬ್ಬ ಪಾತ್ರಗಳು ಕೂಡ ಸ್ಟಾರ್ಗಳೇ. ಪಾತ್ರಗಳು ಇಲ್ಲಿ ಸ್ಟಾರ್ಗಳಾಗಿರಬೇಕು. ಪಾತ್ರಗಳು ಸ್ಟಾರ್ಗಳಾಗಿದ್ದಾಗ ಅಭಿನಯಿಸುವಂಥ ಕಲಾವಿದರು ಕೂಡ ಸ್ಟಾ ಸ್ಟಾರ್ ಆಗ್ತಾರೆ. ಆ ಥರದ್ದು ಒಂದಷ್ಟು ಹೆಜ್ಜೆಗಳಿಲ್ಲಿದೆ. ಅದು ಚಿತ್ರ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
Yogi sir, ಈಗ ಅದು ಸಿದ್ಲಿಂಗು ಆದ್ಮೇಲೆ ಸಾಕಷ್ಟು ಸಿನಿಮಾಗಳು ಬಂದರೂ ಕೂಡ ನಿಮಗೆ ಒಂದು ಸ್ಟ್ರಾಂಗ್ ಕಮ್ಬ್ಯಾಕ್ ಆಗಲಿಲ್ಲ. ನಾವು ಕೂಡ ಎಕ್ಸ್ಪೆಕ್ಟ್ ಒಂದು ಒಳ್ಳೆ ನಟ, ಒಂದು ಒಳ್ಳೆ ಸಿನಿಮಾ ಬರ್ತಾ ಇರಲಿ, ಒಂದು ಒಳ್ಳೆ ರಗಡ್ ಬೇಕು, ಒಂದು ಒಳ್ಳೆ ಕಲ್ಟ್ ಸಿನಿಮಾ ಬೇಕು ಅಂತ ನಾವು ಮಾತಾಡ್ಕೊಂಡಿದ್ದು ಉಂಟು. ಸಿದ್ಲಿಂಗುವಿಂದ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಖಂಡಿತವಾಗ್ಲು ಇವಾಗ ನೀವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರೋ ನಿಮ್ಕಿನ್ನ ಡಬಲ್ ನನ್ಗೆ ಆಸೆ ಇದೆ ಇವಾಗ ಒಂದು ಹಿಟ್ ಕೊಡಲೇಬೇಕು ಅಂತ. ಆಯಿತು, ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ವರ್ಷ ಆಯಿತು ಒಂದು ದೊಡ್ಡ ಹಿಟ್ ಸಿನಿಮಾ ಕೊಟ್ಟು. ಸೊ ಈ ಸಿದ್ಲಿಂಗು ಇಂದ ಖಂಡಿತವಾಗ್ಲೂ ಅದೊಂದು ಒಂದು ಹಿಟ್ ನನಗೆ ಸಿಕ್ಕೇ ಸಿಗುತ್ತೆ, ಆ ನಂಬಿಕೆ ನನಗಿದೆ. ನಮ್ಮ ಡೈರೆಕ್ಟರ್ ಮೇಲೆ ಮತ್ತು ನಮ್ಮ ಇಡೀ ಸಿನಿಮಾ ತಂಡದ ಮೇಲೆ ತುಂಬ ನಂಬಿಕೆ ಇದೆ. ಆ್ಯಂಡ್ ನಾವು ಡಬ್ಬಿಂಗ್ ಮಾಡ್ತಿರೋದ್ರಿಂದ ನಾವು ಸಿನಿಮಾ ಕಂಪ್ಲೀಟ್ ಒಂದ್ಸಲಿ ನೋಡಿದ್ದೀವಿ. ಸೊ ಎಲ್ಲಿ ಜನಕ್ಕೆ ಯಾವ ಜಾಗ ಇಷ್ಟ ಆಗುತ್ತೆ, ಯಾವ ಪೋರ್ಷನ್ ಇಷ್ಟ ಆಗುತ್ತೆ, ಪ್ರತಿಯೊಂದು ನಮಗೆ ಇವಾಗ ಒಂದು ಆಲ್ರೆಡಿ ಒಂದು ಕ್ಲಾರಿಟಿ ಸಿಕ್ಕಿದೆ. ಸೊ ರೀ ರೆಕಾರ್ಡಿಂಗ್ ಆದಮೇಲೆ ಅದಿನ್ನೂ ಪ್ಲಸ್ ಆಗ್ತಾ ಹೋಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ಓವರ್ ಕಾನ್ಫಿಡೆನ್ಸ್ ಅಲ್ಲ, ತುಂಬ ನಂಬಿಕೆ ಇಟ್ಟಿರೋ ಒಂದು ಸಿನಿಮಾ ಇದು. ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ.
ಆಮೇಲೆ ಒಂದೇ ಒಂದು, ಆಗ್ಲಿಂದ ಬರೀ ನಾವಿಬ್ಬರೇ ಮಾತಾಡ್ತಾ ಇದ್ದೀವಿ. ಇವರು ನಮ್ಮ ನಿರ್ಮಾಪಕರು ರಾಜ ಶ್ರೀಗೇರಿ ಅಂತ, ಮತ್ತು ಇನ್ನೊಬ್ರು ನಿರ್ಮಾಪಕರಿದ್ದಾರೆ.
ನಾವು ಕೇಳಿ ನೆಕ್ಸ್ಟ್ ನೆಕ್ಸ್ಟ್ ಇತ್ತು ಸರ್ ಪ್ರಶ್ನೆ.
ಅವರಿಬ್ಬರು ಚಿತ್ರಕ್ಕೆ ನಿರ್ಮಾಪಕರು. ಒಬ್ಬರು ಬಂದಿದ್ದಾರೆ, ಇನ್ನೊಬ್ರು ಸ್ವಲ್ಪ ಕಾಸು ಅರೇಂಜ್ ಮಾಡಕ್ಕೆ ಹೋಗಿದ್ದಾರೆ. ಅದು ರೆಡಿ ಮಾಡ್ಕೊಂಡು ಬರ್ತೀನಿ, ನೀವು ಮಾಡ್ತಾ ಇರಿ ಅಂತಂದ್ರು. ಹಾಗಾಗಿ ಅವ್ರು ಬಂದಿಲ್ಲ.
ಎಸ್ ನಿರ್ಮಾಪಕರೇ ಹೇಳಿ.
ಸರ್, ಕಾಸು ಕಾಸು ವಿಚಾರ ಮಾತಾಡ್ತಿದ್ರಿ, ಎಷ್ಟು ಕಾಸು ಹಾಕಿದ್ರಿ ಸರ್?
ಪ್ರಶ್ನೆ ಚೆನ್ನಾಗಿದೆ, ಉತ್ತರ ಕೊಡೋದಕ್ಕೆ ಸ್ಥಳ ಸಮಯ ಸೂಕ್ತ ಅಲ್ಲ
ಸರ್.
ಸಿನಿಮಾದಲ್ಲಿ ಸಮಸ್ಯೆ ಇದ್ದೇ ಇರುತ್ತಲ್ಲ ಸರ್.
ನಿರ್ಮಾಪಕರಿದ್ದ ಪಕ್ಕದಲ್ಲಿ ಇದಾರಲ್ಲ ಸರ್, ಒಂದು ಕ್ಲಾರಿಟಿ ಏನಾದರೂ ಎಷ್ಟಾಗಿರ್ಬೋದು Sidlingu to big budget?
ನಾನು ಇನ್ನೂ ಯಾವುದು ಕಾಸ್ಟ್ ಇದರೊಳಗೆ ಅನ್ನೋದು ಹೇಳಕ್ಕೆ ಸಾಧ್ಯ ಇಲ್ಲ, ಇನ್ನೂ ನಡೀತಾ ಇದೆ. ಅಂದರೆ ಎಷ್ಟು ಬಜೆಟ್ ಆಗಿದೆ ಅನ್ನೋದು ಡಿಕ್ಲೇರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್ ಸ್ವಲ್ಪ ಜೋರಾಗಿ, ಹಾಗೆ ಜಸ್ಟ್ ಬೆಂಡಾಗಿ ಮಾತಾಡಿ ಸರ್.
ಎಲ್ಲರೂ
ಎಷ್ಟು
ಹಿಂಗ್ ಮುಂದೆ
ಯಾವುದು ಈಗ ಅಮೌಂಟ್ ನಮ್ಮದು ಇನ್ನೂ ಕಂಟಿನ್ಯೂ ಆಗಿ ನಡೀತಾ ಇದೆ, ವರ್ಕ್ ವರ್ಕ್ ಆಗ್ತಾ ಇದೆ.
ಮುಂದೆ ಮುಂದೆ
ಅದಕ್ಕೆ ಯಾವ ಬಜೆ ಯಾವ ಬಜೆಟ್ ಇಂದನೂ ಹೇಳಕ್ಕೆ ಸಾಧ್ಯ ಇಲ್ಲ.
ಸರ್. ಅಲ್ಲಿ ಅಲ್ಲಿ ಮಾತಾಡಿ.
ಈಗ ಆಗ್ತಿದೆ, ಏನಾಗಿದೆ ಮುಂದೆ ಹೋಗ್ತಿದೆ. ಅದಕ್ಕೂ ಮಂತ್ ನಮ್ಮ ಡೈರೆಕ್ಟರ್ ಸರ್ ಇದ್ದಾರೆ. ಹಾಗೆ ಹಾಂ, ನಮ್ಮದು first film Tom and Jerry, ಇದು ಎರಡನೇ ಮೂವಿ.
ನಿಮ್ದು ಡೆಬ್ಯೂ ಸಿನಿಮಾ ಸರ್ ಇದು? ಹಾಂ,
ನನಗೆ ಒಂದು ಇಂಟ್ರೆಸ್ಟ್ ಇತ್ತು ಇವರೊಟ್ಟಿಗೆ ವರ್ಕ್ ಮಾಡಬೇಕಂತೇಳಿ. ನನಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks ಅವರಿಗೆ.
ಸಿನಿಮಾ ಶುರುವಾದಾಗ ಧ್ವನಿ ಚೆನ್ನಾಗಿತ್ತು, ಜೇರ್ ಧ್ವನಿಲಿ ಬರ್ತಾ ಬರ್ತಾ ಇದ್ದಾಗೆ ಪಾಪ
ಅದೇ
ಆ್ಯಕ್ಚುಲಿ ನನ್ನ ದನಿನೇ ಸ್ಲೋ ಅಲ್ಲಿ.
ಇಳಿದಿದೆ. ಹಾ, ಇಲ್ಲ, ಇವ್ರು ಮಾತಾಡೋದೇ ಹೀಗೆ.
ಹಾಂ ಹ್ಞೂ.
Yogi sir, ಈಗ ಇವತ್ತಿನ ಕಾಲಘಟ್ಟದಲ್ಲಿ ಅದು ಕರ್ನಾಟಕದಲ್ಲಿ ಸಿನಿಮಾಗಳನ್ನ ಮಾಡ್ತಾರೆ ಸರ್, ಅದನ್ನ ಪ್ರಮೋಷನ್ ಮಾಡಿ ಜನರಿಗೆ ತಲುಪಿಸೋದು ತುಂಬ ಕಷ್ಟ ಇದೆ. ಅದರಲ್ಲೂ ಪರಭಾಷಾ ಸಿನಿಮಾಗಳ ಹಾವಳಿಗಳು ಬೇರೆ, ಥಿಯೇಟರ್ಗಳು ಸಿಗೋದಿಲ್ಲ. ಇತ್ತೀಚೆಗೆ ಬಂದಂಥ ಸಿನಿಮಾಗಳು ಥಿಯೇಟರ್ ಸಿಗದೆ ಫಿಲ್ಮ್ ಚೇಂಬರ್ಗಳು ಭಯಪಡ್ಕೊಂಡಿದ್ದ ಉದಾಹರಣೆಗಳಿದೆ, ರೀಸೆಂಟಾಗಿ ಆಗಿರೋ ಉದಾಹರಣೆಗಳು. ಪ್ರಮೋಷನ್ ವಿಚಾರದಲ್ಲಿ, ಥಿಯೇಟರ್ನ ಆಕ್ಯುಪೈಡ್ ಮಾಡೋ ವಿಚಾರದಲ್ಲಿ ನಿಮ್ಮ ಟೀಮ್ ವರ್ಕ್ ಹೇಗಿರುತ್ತೆ ಅಂತ?
ಇಲ್ಲ, ಅದ್ರ ಬಗ್ಗೆ ತುಂಬಾನೇ ಸೊ ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ ಈಗ. ಆ್ಯಂಡ್ ಈ ಸಮಸ್ಯೆ ಇವಾಗಿಂದ ಅಂತಲ್ಲ, ಸುಮಾರು ವರ್ಷದಿಂದ ಇದೆ. ಜಗ್ಗಿಗೆ ಗೊತ್ತಿದ್ದು, ಇದು ಪ್ರತಿ ಪ್ರೆಸ್ ಮೀಟಲ್ಲೂ ನಡೆದೇ ನಡೀತಾ. ರಿಲೀಸಿಗೆ ಮುಂಚೆ ಎಲ್ಲರೂ ಕೇಳ್ತಾರೆ, ಬೇರೆ ಭಾಷೆ ಸಿನಿಮಾಗಳ ಹಾವಳಿ ಜಾಸ್ತಿ ಇದೆ, ಸಿಗಲ್ಲ ಅಂತ. ಅದು ಯಾವಾಗ ಏನಾಗುತ್ತೆ ಅಂದರೆ, ಇವಾಗ ನಮ್ಮ ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಖಂಡಿತವಾಗ್ಲೂ ಜನ ಬಂದು ನೋಡಲ್ಲ. ಸಿನಿಮಾ ಚೆನ್ನಾಗಿದೆ ಅಂದ ತಕ್ಷಣ ಖಂಡಿತವಾಗ್ಲೂ ಬಂದು ಸಪೋರ್ಟ್ ಮಾಡೇ ಮಾಡ್ತಾರೆ. ನಮಗೆ ನಂಬರ್ ಆಫ್ ಥಿಯೇಟರ್ಸು ಜಾಸ್ತಿ ಆಗುತ್ತೆ. ಸೊ ನಮ್ಮ ಮೈನ್ ಫೋಕಸ್ ಸಿನಿಮಾ ಚೆನ್ನಾಗಿ ಮಾಡಬೇಕು, ಜನಕ್ಕೆ ಅದನ್ನು ನಾವು ನೀಟಾಗಿ ಕೇಟರ್ ಮಾಡಬೇಕು. ಸೊ ಆ ಒಂದು ಪ್ರಾಪರಾಗಿ ನಾವು ಕೆಲಸ ಮಾಡ್ಕೊಂಡಾಗ ನಮ್ಮ ಸಿನಿಮಾಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜಾಗದಲ್ಲೂ ಅವಕಾಶಗಳು ಸಿಕ್ಕೇ ಸಿಗತ್ತೆ. ಇವಾಗ ನಾವಿಲ್ಲಿ ಹೇಳ್ತೀವಿ, ನಾನು ರೀಸೆಂಟಾಗಿ ಒಂದು ತಮಿಳ್ ಸಿನಿಮಾ ಕೆಲಸ ಮಾಡ್ಕೊಂಬಂದೆ. ಸೊ ಅಲ್ಲಿ ಕೂಡ ನಮ್ಗೇನು ಕಾಣಿಸುತ್ತೆ ಆಚೆಯಿಂದ, ಓ ತಮಿಳ್ ಇಂಡಸ್ಟ್ರೀಲಿ ಅಲ್ಲಿ ಎಲ್ಲ ಚೆನ್ನಾಗಿ ಆಗ್ತಿದೆ, ತೆಲುಗು ಇಂಡಸ್ಟ್ರೀಲಿ ತುಂಬ ಚೆನ್ನಾಗಿ, ಬಟ್ ಇಲ್ಲ ಅಲ್ಲೂ ಅವ್ರಿಗೆ ಸಮಸ್ಯೆ ಇದೆ. ಅವರೆಲ್ಲ ಹೇಳ್ತಾರೆ ಇವಾಗ ಬೇರೆ ಸಿನಿಮಾ ಇಲ್ಲಿ ಬಂದ್ಮೇಲೆ ನಮ್ಮ ಸಿನಿಮಾಗಳಿಗೆ ವ್ಯಾಲ್ಯೂ ಇಲ್ಲದ ಥರ ಆಗಿದೆ. ಸೊ ಅವ್ರದ್ದು ಕಂಪ್ಲೇಂಟ್ ಇದೆ, ನಮ್ಮೊಬ್ಬರದೇ ಅಲ್ಲ. ಸೊ ಏನಾಗ್ತಿದೆ, ನಮಗೆ ಏನು ಕಾಣುತ್ತೆ ಅದನ್ನು ಮಾತ್ರ ನಾವು ಹೇಳ್ತಾ ಇದೀವಿ ಅಷ್ಟೇ. ಬಟ್ ಎಲ್ಲ ಇಂಡಸ್ಟ್ರಿಲೂ ಆ ಸಮಸ್ಯೆ ಇದ್ದೇ ಇದೆ. ಇವಾಗ ಬಾಲಿವುಡ್ ಲೆಕ್ಕ ತೊಗೊಂಡ್ರೆ ನಾವು ಬಾಲಿವುಡ್ಡಲ್ಲಿ ತುಂಬ ಚೆನ್ನಾಗಿ ಆಗ್ತಿರೋದೆಲ್ಲ ಸೌತ್ ಸಿನಿಮಾಗಳೇ. ಸೊ ಅವ್ರು ಏನು ಯಾರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಬೇಕು? ಸೊ ಸಿನಿಮಾ ಚೆನ್ನಾಗಿದ್ರೆ ಎಲ್ಲಿ ಬೇಕಾದ್ರೂ ಹೋಗುತ್ತೆ. ಇವಾಗ ಏನು ಪ್ಯಾನ್ ಇಂಡಿಯಾ ಅಂತ ಒಂದು ದೊಡ್ಡದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಸಿನಿಮಾ ಚೆನ್ನಾಗಿದೆ ಅಂದ ತಕ್ಷಣ ಎಲ್ಲ ಕಡೆ ಚೆನ್ನಾಗಿ ಹಾಗೆ ಆಗುತ್ತೆ. ಇವಾಗ ನಮಗೆ ಒಳ್ಳೆ ಥಿಯೇಟರ್ ಲೈನಪ್ ಸಿಗ್ತಿದೆ, ನಮಗೆ ಸಿಗುವಂಥ ಡಿಸ್ಟ್ರಿಬ್ಯೂಟರ್ಗಳು ಮತ್ತು ನಮ್ಮ ಪ್ರೊಡ್ಯೂಸರ್ಸ್ ಎಷ್ಟು ಇನ್ವೆಸ್ಟ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಖಂಡಿತವಾಗ್ಲೂ ಸಿನಿಮಾ ಮಾಡೋದು ತುಂಬ ಈಸಿ ಇವಾಗ, ಅದನ್ನು ಆಚೆ ಜನಕ್ಕೆ ತಲುಪ್ಸೋದು ತುಂಬ ಕಷ್ಟ. ಆ ಜಾಗದಲ್ಲಿ ಇವಾಗ ಎಲ್ಲ ಸ್ಟ್ರಾಂಗಾಗಿ ನಿಂತು ಒಂದು ಪುಷ್ ಮಾಡಿದ್ರೆ ಸಿನಿಮಾ ತುಂಬ ಚೆನ್ನಾಗಿ ಆಗ್ತವೆ ಎಲ್ಲರೂ.